Hi guys, welcome back to my YouTube channel. ಇವತ್ತು ಕಾಯಿ ಒಬ್ಬಟ್ಟು ಮಾಡೋದು ಯಾವ ಥರ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರೋಣ ಬನ್ನಿ. ಮೂರು ದೊಡ್ಡ ತೆಂಗಿನಕಾಯಿನ ತುರಿದ್ಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀವಿ. ಒಂದು ಕೆ ಜಿ ಆಗೋಷ್ಟು ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀವಿ. ಮತ್ತು ಒಂದು ಟೇಬಲ್ ಸ್ಪೂನ್ ಏಲಕ್ಕಿ ಪೌಡ್ರು, ನಾಲ್ಕು ಟೇಬಲ್ ಸ್ಪೂನ್ ಗಸಗಸೆ.
ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ಬಾಣಲಿ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನೋಡಿ, ಒಂದು ಕೆ ಜಿ ಆಗುವಷ್ಟು ಬೆಲ್ಲ ತಗೊಂಡಿದ್ದೀವಿ. ಬೆಲ್ಲನ ಹಾಕಿ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡಿದ್ದಾದ್ಮೇಲೆ ಅದು ಸ್ವಲ್ಪ ಕರಗಲಿ ಜಸ್ಟ್, ಯಾಕಂದರೆ ಈಗ ಇದರಲ್ಲಿ ಜಾಸ್ತಿ ಬೆಲ್ಲದಲ್ಲಿ ಕಲ್ಲಿರುತ್ತೆ. ಸೊ ಫಸ್ಟು ಸ್ವಲ್ಪ ಕರಗಿಸಿದಾದ್ಮೇಲೆ ಶೋಧಿಸ್ಕೊಳ್ಳೋಣ. ಕರಗಿದಾದ್ಮೇಲೆ ಶೋಧಿಸ್ಕೊಂಡು ಆಮೇಲೆ ಬೇಕಂದರೆ ಪಾಕ ಎತ್ತದಾಗುತ್ತೆ. ನೋಡಿ, ಕರಗ್ತಾ ಇದೆ. ನೋಡಿ, ಕರಗಿದೆ. ಇಷ್ಟು ಕರಗಿದ್ರೆ ಸಾಕು. ಶೋಧಿಸ್ಕೊಂಡು ಮತ್ತೆ ಇಡೋಣ. ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕುದೀತಾ ಇದೆ. ಸೊ ಪಾಕ ಬರೋದಕ್ಕೆ ರೆಡಿ ಆಗ್ತಾ ಐತೆ. ಜಾಸ್ತಿ ಪಾಕ ಬರ್ಸ್ಕೊಳಕ್ಕೆ ಹೋಗ್ಬೇಡಿ, ಒಂದೆಳೆ ಪಾಕ ಅಂತಾರಲ್ವ, ಸೊ ಆ ಥರ ಸಾಕು. ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಹಿಂಗೆ ಎತ್ತಿ ಹಿಂಗೆ ನೋಡಿದಾಗ ಸ್ವಲ್ಪ ಗಟ್ಟಿಯಾಗಿ ಬಿದ್ದರೆ ಅದು ಒಂದೆಳೆ ಪಾಕ. ಇಲ್ಲ ಅಂದರೆ ಈ ಥರ ಕೈಯಲ್ಲಿ ಎತ್ಕೊಂಡು ಹಿಂಗಂದರೆ ಒಂದೆಳೆ ಬರಬೇಕು ಅಷ್ಟೇ. ನೋಡಿ, ಇನ್ನೂ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿಸೋಣ. ಒಂದೆಳೆ ಪಾಕ ಬರೋವರೆಗೂ ಕಾಯಿಸ್ಬೇಕಾಗುತ್ತೆ. ಒಂದು ಮೂರು ನಿಮಿಷ ಇಲ್ಲ ಎರಡು ನಿಮಿಷ ಸಾಕು, ಬಂದ್ಬಿಡುತ್ತೆ. ಜಾಸ್ತಿ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಇಷ್ಟಾದರೆ ಸಾಕು, ಆಗಿದೆ. ಜಾಸ್ತಿ ಗಟ್ಟಿ ಆದರೆ ತಿರುಗಿ ಮತ್ತೆ ಜಾಸ್ತಿ ಗಟ್ಟಿಯಾಗ್ಬಿಡುತ್ತೆ, ಒಬ್ಬಟ್ಟು ತಟ್ಟೋದಕ್ಕೆ ಬರಲ್ಲ. ಸೊ ನೋಡಿ, ಈಗ ತುರಿದಿಟ್ಕೊಂಡಿರೋ ಅಂಥ ಮೂರು ತೆಂಗಿನಕಾಯಿ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ಮೂರು ತೆಂಗಿನಕಾಯಿ ಸೇರಿಸ್ಕೊಂಡಿದ್ದಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲಿ ಫುಲ್ ಎಲ್ಲ ಬೆಲ್ಲ ಮತ್ತು ತೆಂಗಿನಕಾಯಿ ಮಿಕ್ಸ್ ಆಗಬೇಕು. ಸೊ ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಪರ್ಫೆಕ್ಟಾಗಿದೆ. ಮೂರು ತೆಂಗಿನಕಾಯಿಗೆ ಒಂದು ಕೆ ಜಿ ಬೆಲ್ಲ ಕರೆಕ್ಟಾಗಿ ಆಗುತ್ತೆ. ನಿಮಗೆ ನೋಡ್ಕೊಳ್ಳಿ, ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಸ್ವೀಟ್ ಸೇರಿಸ್ಕೋಬೋದು, ಇಲ್ಲ ನಾವು ಜಾಸ್ತಿ ಸ್ವೀಟ್ ತಿನ್ನಲ್ಲ ಅನ್ನೋರು ಸ್ವಲ್ಪ ಕಮ್ಮಿನೇ ಸ್ವೀಟ್ ಸೇರಿಸ್ಕೋಬೋದು, ನಿಮ್ಮ ಚಾಯ್ಸು. ನೋಡಿ, ಚೆನ್ನಾಗಿ ಹುರ್ಕೊಳ್ಳೋಣ ಸ್ವಲ್ಪ ಹೊತ್ತು, ಒಂದು ಮೂರು ನಿಮಿಷ ಹುರ್ಕೊಳ್ಳೋಣ. ಒಂದು ಐದು ನಿಮಿಷ ಆದಮೇಲೆ ಈ ಥರ ಆಗಿದೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡ್ರು ಮತ್ತು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ ಸೇರಿಸ್ತಾ ಇದ್ದೀನಿ. ನೋಡಿ, ಗಸಗಸೆ ಸೇರಿಸಿ ಮತ್ತು ಏಲಕ್ಕಿ ಪೌಡ್ರು ಸೇರಿಸಿದಾದ್ಮೇಲೆ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಫ್ಲೇಮು ಆಫ್ ಮಾಡಬೇಕಾಗುತ್ತೆ. ಸೊ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಮತ್ತೆ ಒಬ್ಬಟ್ಟು ರೆಡಿ ಮಾಡ್ಬೋದು. ಸೊ ನೋಡಿ, ಇಷ್ಟಾಗಿದೆ. ಈಗ ಫ್ಲೇಮ್ ಆಫ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಮೈದಾ ಕಲಿಸ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಗಿದ್ದೆ. ಸೊ ಈಗ ರೆಡಿ ಮಾಡ್ಕೊಂಡಿರೋ ಮೈದಾನ ಸ್ವಲ್ಪ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಅದನ್ನು ತಟ್ಕೊಂಡು ಹೂರಣ ಸೇರಿಸ್ಕೊಂಡು ಕ್ಲೀನಾಗಿ ಮುಚ್ಚಬೇಕು. ಎಲ್ಲೂ ಕಿತ್ತೋಗದೆ ಇರೋ ಥರ ನೋಡಿಕೊಂಡು ಕ್ಲೀನಾಗಿ ಮುಚ್ಚಿ ಎಕ್ಸ್ಟ್ರಾ ಏನಾದರೂ ಮೈದಾ ತೊಗೊಂಡಿದ್ರೆ ಅದನ್ನು ತೆಗೆದು ಸೈಡ್ಗೆ ಹಾಕಿ, ಕರೆಕ್ಟಾಗಿ ತೊಗೊಂಡಿದ್ರೆ ಕ್ಲೀನಾಗಿ ರೌಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಂಡೆ ರೆಡಿಯಾಗಿದೆ. ನಂತರ ಈ ಥರ ಒಂದು ಪೇಪರ್ ಕಟ್ ಮಾಡಿಕೊಂಡು, ನೀವು ಎಣ್ಣೆ ಪೇಪರ್ ಆದರೂ ತೊಗೋಬೋದು, ಇಲ್ಲ ಹೋಳ್ಗೆ ಪೇಪರ್ ಆದರೂ ತೊಗೋಬೋದು, ಏನು ಬೇಕಾದರೂ ತೊಗೋಬೋದು. ನಾವು ನಾರ್ಮಲ್ ಪೇಪರ್ನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ ಈ ಥರ ತಟ್ಕೊಳ್ತಾ ಇದ್ದೀವಿ. ಸೊ ಈ ಥರ ಕ್ಲೀನಾಗಿ ತಟ್ಕೊಂಡು ಆಮೇಲೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ತವ ಇಟ್ಕೊಂಡು, ತವ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ತಟ್ಟಿರೋ ಒಬ್ಬಟ್ಟನ್ನ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀವಿ. ಸೊ ಇದು ಬೇಯೋ ಅಷ್ಟರೊಳಗಡೆ ಆ ಕಡೆ ಇನ್ನೊಂದು ತಟ್ಕೊಳ್ಳೋಣ. ನೋಡಿ, ಈಗ ಮತ್ತು ಇನ್ನೊಂದು ತಟ್ಕೊಳ್ತಾ ಇದ್ದೀವಿ. ಅದು ಆ ಕಡೆ ಬೇಯ್ತಾ ಇರಲಿ, ಅಷ್ಟರೊಳಗಡೆ ಇನ್ನೊಂದು ತಟ್ಕೊಬಂದು ರೆಡಿ ಮಾಡ್ಕೊಬೋದಲ್ವ ಅಂತೇಳ್ಬಿಟ್ಟು ಇನ್ನೊಂದು ತಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈಗ ಒಂದು ಕಡೆ ಬೆಂದಿದೆ. ಮತ್ತು ತಿರುವಾಕೊಂಡು ಈ ಕಡೆಯೂ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಸೊ ನೋಡಿ, ಈಗ ಪರ್ಫೆಕ್ಟಾಗಿ ಬೆಂದಿದೆ. ಸೊ ತೆಗೆದು ಸೈಡಿಗೆ ಹಾಕ್ತಾಯಿದ್ದೀವಿ. ಮತ್ತು ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇನ್ನೊಂದು ತಟ್ಟಿಟ್ಕೊಂಡಿರೋ ಒಬ್ಬಟ್ಟು ಹಾಕಿ ಬೇಯಿಸ್ಕೊಳ್ತಾ ಇದ್ದೀವಿ. ನೋಡಿ, ಈಗ ಒಂದು ಕಡೆ ಬೆಂದಿದೆ, ಮತ್ತೆ ತಿರುವಾಕಿ ಇನ್ನೊಂದು ಕಡೆ ಬೇಯಿಸ್ಕೊಳ್ತಾ ಇದ್ದೀವಿ. ಸೊ ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ. ಈಗ ತೆಗೆದು ತಟ್ಟೆಯಲ್ಲಿ ಹಾಕ್ತಾಯಿದ್ದೀವಿ. ನೋಡಿದ್ರಾ, ಎಷ್ಟು ರುಚಿಕರವಾದ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. Thank you for watching.